Welcome to Mind Spark YouTube channel. ತಮಗೆಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ತಾವೆಲ್ಲರೂ ಈ ಹಾಡು ಕೇಳೇ ಇರ್ತೀರ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅನ್ನ ಬರಲಿಲ್ಲ ಯಾಕ ಕರಿಯಾಕ. ಇದು ಉತ್ತರ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ಅತ್ಯಂತ ವಿಶೇಷವಾಗಿರೋ ಹಬ್ಬ. ಒಂದರ್ಥದಲ್ಲಿ ಈ ಹಬ್ಬ ಪ್ರಥಮ ಹಬ್ಬ ಅಂತ ಹೇಳ್ಬೋದು. ಇದ್ರ ಮುಂದೆ ಸಾಲು ಸಾಲು ಹಬ್ಬಗಳಿದ್ದಾವೆ. ಅವೇನೆಂದರೆ ಗಣೇಶ ಚತುರ್ಥಿ ಬರುತ್ತೆ ನಮಗೆ, ನೆಕ್ಸ್ಟು ಶ್ರೀಕೃಷ್ಣ ಜನ್ಮಾಷ್ಟಮಿ ಬರುತ್ತೆ, ಆಮೇಲೆ ದಸರಾ ಹಬ್ಬ ಅಂದರೆ ಮಹಾನವಮಿ ಇದೆ, ಅದರ ನಂತರ ದೀಪಾವಳಿ ಹಬ್ಬ, ಹೀಗೆ ಸಾಲು ಸಾಲು ಹಬ್ಬಗಳಿದ್ದಾವೆ. ಈ ಹಬ್ಬದ ಆಚರಣೆಯ ಸಮಯಕ್ಕೆ ಏನಪ್ಪ ಇರುತ್ತಂದರೆ, ಆಗ ಈಗಾಗಲೇ ಮಳೆ ಆಗಿರುತ್ತೆ, ರೈತರು ಬಿತ್ತನೆ ಎಲ್ಲ ಮಾಡಿರ್ತಾರೆ, ಫಸಲು ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಫಸಲು ಬರೋಕ್ಕೆ ಸ್ಟಾರ್ಟ್ ಆದಾಗ ಏನು ಕಾಟ ಆಗತ್ತೆ ಭೂಮಿಯಲ್ಲಿ ಅಂತಂದರೆ, ಹುಳ ಹುಪ್ಪಟೆ, ಇಲಿ ಕಾಟ ಸ್ಟಾರ್ಟ್ ಆಗುತ್ತೆ. ಇವೆಲ್ಲನ ತಿನ್ನೋಕ್ಕೆ ಹಾವುಗಳು ಬರೋಕ್ಕೆ ಪ್ರಾರಂಭಿಸ್ತವೆ. ಇದರಿಂದ ನಮ್ಮ ಬೆಳೆ ನಾಶ ಆಗೋದ್ರಿಂದ ಉಳಿಯುತ್ತೆ. ಅದಕ್ಕೆ ಕೃತಜ್ಞತಾಪೂರ್ವಕವಾಗಿ ಈ ಹಬ್ಬನ ಆಚರಿಸ್ತೀವಿ. ಈ ಹಬ್ಬದ ಐತಿಹಾಸ ಸ್ಕಂದ ಪುರಾಣದಲ್ಲಿ ಬರುತ್ತೆ. ಅದೇನೆಂದರೆ, ಶ್ರೀಕೃಷ್ಣನ ಮಗನಾದ ಸಾಂಬನು ಒಂದು ದಿನ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕೇಳ್ತಾನಂತೆ, ಏನು ಪಂಚಮಿಯ ವಿಶೇಷತೆ, ಯಾಕೆ ಆಚರಿಸ್ತಾರೆ ಅಂದಾಗ ಹೇಳ್ತಾರೆ ಸುಬ್ರಹ್ಮಣ್ಯ ಸ್ವಾಮಿ, ಹಿಂದೆ ದೇವಶರ್ಮ ಅನ್ನೋ ಬ್ರಾಹ್ಮಣ ಇದ್ದ. ಆತನಿಗೆ 8 ಗಂಡು ಮಕ್ಕಳು ಮತ್ತು ಒಬ್ಬಾಕಿ ಹೆಣ್ಣು ಮಗಳು ಇದ್ಲು. ಆ ಹುಡುಗಿ ಹೆಸರು ಕನ್ನಿಕೆ ಅಂತ. ಒಂದಿನ ಆ ಹುಡುಗಿ ಹತ್ರ ಗರುಡನಿಂದ ತೊಂದರೆಗೊಳಗಾದ ಒಂದು ಹಾವು ಬರುತ್ತೆ. ಆ ಹಾವಿಗೆ ಆಶ್ರಯ ಕೇಳ್ಕೊಂಡು ಬಂದಿರುತ್ತೆ. ಆ ಹಾವಿಗೆ ಆಶ್ರಯ ನೀಡೋದಲ್ಲದೆ ಅದನ್ನು ಚೆನ್ನಾಗಿ ಅವಳು ಸಾಕ್ತಾಳೆ. ಅದಕ್ಕೆ ಅದು ದಿನಂಪ್ರತಿ ಏನು ಮಾಡತ್ತಂದರೆ, ಆ ಹಾವು ಒಂದು ತೊಲೆ ಬಂಗಾರನ ಅವಳಿಗೆ ನೀಡ್ತಿರಂತಂತೆ. ಆದರೆ ಅವರ ಅಣ್ಣಂದರಲ್ಲಿ ಒಬ್ಬನಿಗೆ ಬಂಗಾರದ ಮೇಲೆ ಆಸೆ ಹುಟ್ಟಿ ಅವನೇನು ಮಾಡ್ತಾನೆ, ಒಂದಿನ ಆ ಹಾವನ್ನು ನನಗೆ ಜಾಸ್ತಿ ಬಂಗಾರ ಕೊಡು ಅಂತ ಕಾಲಿಂದ ಒದಿತಾನಂತೆ. ಇದರಿಂದ ಸಿಟ್ಟಾದ ಸರ್ಪ ಏನು ಮಾಡುತ್ತೆ, ಅವರ 8 ಜನ ಅಣ್ಣಂದಿರನ್ನು ಕೊಂದುಬಿಟ್ಟು ಹೋಗುತ್ತೆ. ಇದರಿಂದ ಕನ್ನಿಕೆಗೆ ಬೇಜಾರು ಮಾಡಿಕೊಂಡು ನನ್ನಿಂದಾನೇ ನನ್ನ ಅಣ್ಣಂದಿರು ತೀರ್ಕೊಂಡ್ರಲ್ಲ ಅಂತ ಏನು ಮಾಡ್ತಾಳೆ, ದೇವರ ಮುಂದೆ ಹೋಗಿ ಶಿರಚ್ಛೇದನಕ್ಕೆ ಮುಂದಾಗ್ತಾಳಂತೆ. ಆವಾಗ ಶ್ರೀಮನ್ ನಾರಾಯಣ ಏನು ಮಾಡ್ತಾನೆ, ವಾಸುಕಿಗೆ ಹೇಳಿ ಈ ಸತ್ತ ಹುಡುಗರನ್ನ ಬದುಕಿಸಿಕೊಡ್ತಾರೆ. ಹೀಗಾಗಿ ತನ್ನ ಅಣ್ಣಂದಿರನ್ನು ಮರಳಿ ಪಡೆದಂಥ ಕನ್ನಿಕೆ ಯಶಸ್ವಿಯಾದ ಈ ದಿನವನ್ನೇ ನಾವು ಏನಂತ ಹೇಳ್ತೀವಿ, ನಾಗರ ಪಂಚಮಿ ಅಂತ ಹೇಳ್ತೀವಿ. ಇದು ವಿಶೇಷವಾಗಿ ಹೆಣ್ಣು ಮಕ್ಕಳ ಹಬ್ಬ ಅಂತಲೇ ಹೇಳಬೇಕು. ಯಾಕಂದರೆ ಆವಾಗಲೇ ಹೇಳ್ತೀವಲ್ಲ, ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅನ್ನ ಬರಲಿಲ್ಲ ಯಾಕ ಇನ್ನೂ ಕರಿಯಾಕ. ಪ್ರತಿಯೊಬ್ಬಂದು ಹೆಣ್ಮಕ್ಳು ಅದೇ ರೀತಿ ಕಾಯ್ತಿರ್ತಾರೆ. ಮದುವೆಯಾಗಿ ಹೋದ ಹೆಣ್ಮಕ್ಳು, ಅಣ್ಣ ಬರ್ತಾನೆ, ನಾವು ನಮ್ಮೂರಿಗೆ ಪಂಚಮಿ ಮಾಡೋಕೆ ಹೋಗೋಣ ಅಂತೇಳಿ.
ನಾಗರ ಪಂಚಮಿ ಮಾಂಗಲ್ಯಪ್ರದ ಹಾಗೂ ಸಂತಾನಪ್ರದ ಎಂಬ ನಂಬಿಕೆ ಇದೆ. ಹಾಗೂ ಸಹೋದರಿಯರು ನಾಗದೇವನ ಪ್ರಾರ್ಥನೆ ಮಾಡಿಕೊಳ್ಳೋದ್ರಿಂದ ಅವರ ಸಹೋದರರಿಗೆ ಲಾಭ ಹಾಗೂ ರಕ್ಷಣೆ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಆವಾಗಲೇ ನೋಡಿದ್ರಲ್ಲ, ಜೋಕಾಲಿ ಕಟ್ಬಿಟ್ಟು ಎಲ್ಲ ಕಡೆ ಪ್ರತಿಯೊಬ್ಬರು ಸಣ್ಣವರು ದೊಡ್ಡವರು ಅನ್ನದೇ ಎಲ್ಲರೂ ಜೋಕಾಲಿ ಆಡಿ ಸಂತೋಷ ಪಡ್ತಾರೆ. ಮತ್ತು ಉಂಡೆ ಅಂತೂ ಕಂಪಲ್ಸರಿ, ಅಳ್ಳು ಉಂಡಿನ ಮಾಡಿ ನಾಗದೇವರಿಗೆ ಪ್ರಸಾದವಾಗಿ ಹಿಡಿತಾರೆ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲೀಯಂ ತಥಾ. ಈ ಶ್ಲೋಕದಲ್ಲಿ ಬರುವ ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲ, ಶಂಖಪಾಲ, ಧೃತರಾಷ್ಟ್ರ, ತಕ್ಷಕ ಮತ್ತು ಕಾಲಿಯ ಹೀಗೆ 9 ಜಾತಿಯ ನಾಗಗಳ ಆರಾಧನೆಯನ್ನು ಮಾಡ್ತೀವಿ ನಾವು. ಇದರಿಂದ ಸರ್ಪಭಯ ಮತ್ತು ವಿಷದಿಂದ ತೊಂದರೆಯಾಗುವ ಭಯ ಹೋಗುತ್ತೆ ಅನ್ನೋ ನಂಬಿಕೆ. ಈ ಹಬ್ಬಕ್ಕೆ ಇನ್ನೂ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಅದೇನಪ್ಪ ಅಂದರೆ, ಹಿಂದೆ ಕುರುಕ್ಷೇತ್ರ ಯುದ್ಧ ಆದಮೇಲೆ ಪಾಂಡವರ ವಂಶಜನಾಗಿ ಉಳಿದವನು ಪರೀಕ್ಷಿತ ಮಹಾರಾಜ ಒಬ್ಬನೇ. ಆ ಪರೀಕ್ಷಿತ ಮಹಾರಾಜ ಅರ್ಜುನ ಮತ್ತು ಸುಭದ್ರೆಯ ಮೊಮ್ಮಗ, ಅಂದರೆ ಅರ್ಜುನ ಮತ್ತು ಸುಭದ್ರೆಯ ಮಗನಾದ ಅಭಿಮನ್ಯುವಿನ ಮಗ, ಅಂದರೆ ಉತ್ತರೆಯ ಗರ್ಭದಲ್ಲಿ ಹುಟ್ಟಿದಂಥವನು. ನಿಮಗೆ ಕುರುಕ್ಷೇತ್ರದಲ್ಲಿ ಒಂದು ಅಶ್ವತ್ಥಾಮ ಶಾಪಕ್ಕೊಳಗಾದ ಸನ್ನಿವೇಶ ಬರುತ್ತಲ್ಲ, ಅಶ್ವತ್ಥಾಮ ಶಾಪಕ್ಕೊಳಗಾದ ಕಾರಣನೇ ಪರೀಕ್ಷಿತ ಮಹಾರಾಜ. ಅವನು ಗರ್ಭದಲ್ಲಿರ್ಬೇಕಾದ್ರೆ ಅವನು ಕೊಲ್ಲಬೇಕಂತಾನೆ ಅಶ್ವತ್ಥಾಮ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿರ್ತಾನೆ. ಅದು ಇನ್ನೊಂದು ದೊಡ್ಡ ಸ್ಟೋರಿನೇ ಇದೆ. ಈ ಪರೀಕ್ಷಿತ ಮಹಾರಾಜ ಒಳ್ಳೆಯ ರಾಜನಾಗಿರ್ತಾನೆ. ಆದರೆ ಎಲ್ಲ ಸುಭಿಕ್ಷಿತವಾಗಿರುತ್ತೆ. ಆದರೆ ಒಂದಿನ ಏನಾಗುತ್ತೆ, ಇವನು ಬೇಟೆಗಂತ ಹೋಗಿರ್ತಾನೆ. ಹೋದಾಗ ಇವನಿಗೆ ಕಾಡಿನಲ್ಲಿ ಬಾಯಾರಿಕೆ ಆಗುತ್ತೆ. ಹಾಗೆ ಹುಡ್ಕೊಂಡು ಮುಂದೆ ಹೋದಾಗ ಒಂದು ಆಶ್ರಮ ಸಿಗುತ್ತೆ. ಅಲ್ಲಿ ಸಮೀಕ ಅನ್ನೋ ಋಷಿ ಆಶ್ರಮ ಅದು. ಅವರು ಜ್ಞಾನದಲ್ಲಿ ಮಗ್ನರಾಗಿರ್ತಾರೆ. ಇವನು ಎಷ್ಟು ಕೂಗಿದ್ರೂ ಅವ್ರಿಗೆ ಕೇಳಿಸಲ್ಲ. ಆವಾಗ ಇವನು ಏನು ಮಾಡ್ತಾನೆ, ಸಿಟಿಗೆದ್ದು ಅಲ್ಲೇ ಒಂದು ಸತ್ತು ಬಿದ್ದಿರೋ ಹಾವನ್ನು ಅವ್ರ ಕೊಳ್ಳಲ್ಲಿ ಹಾಕಿ ಹೋಗ್ತಾನೆ. ಆಮೇಲೆ ಈ ಅಪಮಾನವನ್ನು ಆಮೇಲೆ ಅವನು ನೋಡಿದಂಥ ಶಮಿಕ ಮಹರ್ಷಿಯ ಮಗ ಶೃಂಗಿ ಅನ್ನೋವ ಶಾಪ ಕೊಡ್ತಾನೆ, ಇನ್ನು 7 ದಿನದಲ್ಲಿ ನೀನು ಹಾವಿನಿಂದ ಕಚ್ಚಿಸಲ್ಪಟ್ಟು ಸಾಯ್ತೀಯ ಅಂಥೇಳಿ. ಅದೇ ರೀತಿಯಾಗಿ 7ನೇ ದಿನ ತಕ್ಷಕ ಅನ್ನೋ ಹಾವಿನಿಂದ ಕಚ್ಚಿಸ್ಕೊಂಡು ಪರೀಕ್ಷಿತ ಮಹಾರಾಜ ಸಾಯ್ತಾನೆ. ಇದನ್ನು ಕಂಡು ಅವನ ಮಗನಾದ ಪರೀಕ್ಷಿತ ಮಗನಾದ ಜನಮೇಜಯ ರಾಜ ಏನು ಮಾಡ್ತಾನೆ, ಸರ್ಪಗಳನ್ನೇ ಇಲ್ಲದಂಗೆ ಮಾಡಿಬಿಡಬೇಕು ಅಂತ ಶಪಥ ತೊಟ್ಟು
ಸರ್ಪನಾಶ ಯಾಗ ಅಂತ ಮಾಡ್ತಾನೆ.
ಈ ಯಾಗದ ಪ್ರಭಾವ ಎಷ್ಟಿರುತ್ತೆ ಅಂದರೆ, ಪ್ರತಿಯೊಂದು ಹಾವೂ ತಮ್ಮ ಶಕ್ತಿಯನ್ನೆಲ್ಲ ಕಳ್ಕೊಂಡು ಬಂದು ಇಲ್ಲಿ ಬಿದ್ದು ಸಾಯ್ತಿರ್ತವೆ. ಆವಾಗ ಎಲ್ಲ ಸರ್ಪಗಳು ಸೇರಿಬಿಟ್ಟು ಏನು ಮಾಡ್ತವೆ, ಜರಾತ್ಕಾರು ಅನ್ನೋ ಹೆಣ್ಮಗಳು ಇರ್ತಾಳೆ, ಅವಳ ಹತ್ರ ಹೋಗಿ ಕೇಳ್ತವೆ, ನಮ್ಮನ್ನು ಉಳಿಸ್ಬೇಕು ನೀನೇ ಅಂತ. ಆವಾಗ ಜರತ್ಕಾರು ಈ ಹೆಣ್ಮಗಳು, 7 ನಾಗಕುಲದ ಹೆಣ್ಮಗಳು ಏನು ಮಾಡ್ತಾಳಂದರೆ ತನ್ನ ಮಗನಾದ
ಆಸ್ತಿಕ ಋಷಿಗೆ ಹೇಳ್ತಾಳೆ, ಈ ಯಜ್ಞನ ನಿಲ್ಲಿಸಪ್ಪ ಅಂಥೇಳಿ. ಆವಾಗ ಆಸ್ತಿಕ ಋಷಿ ಏನು ಮಾಡ್ತಾನೆ, ಯಜ್ಞ ನಡೆಯುವ ಸ್ಥಳಕ್ಕೆ ಹೋಗ್ತಾನೆ ಹಾಗೂ ಜನಮೇಜಯ ರಾಜನಿಗೆ ಹೇಳ್ತಾನೆ, ನಾನೊಬ್ಬ ಬ್ರಾಹ್ಮಣ ಪುತ್ರನಿದ್ದೇನೆ, ನನಗೆ ನೀವು ದಕ್ಷಿಣೆಯ ರೂಪವಾಗಿ ಏನನ್ನಾದರೂ ಕೊಡಬೇಕು, ಇಲ್ಲದೆ ನಿಮ್ಮ ಯಜ್ಞ ಫಲಿಸಲ್ಲ ಅಂತ ಹೇಳ್ತಾನೆ. ಆವಾಗ ಜನಮೇಜಯ ರಾಜ, ನಿಮ್ಮ ಬ್ರಾಹ್ಮಣರಿಗೆ ನಾವು ದಕ್ಷಿಣೆ ಕೊಟ್ಟೇ ಕೊಡ್ತೀವಿ, ನಿಮಗೇನು ಬೇಕು ಕೇಳಿ ಆಸ್ತಿಕರೇ ಅಂತಾನೆ. ಆವಾಗ ಅವನೇನು ಹೇಳ್ತಾನೆ, ಈ ಯಾಗವನ್ನು ನಿಲ್ಲಿಸಿ, ನೀವೇ ಅದು ನೀವು ನನಗೆ ಕೊಡೋ ದಕ್ಷಿಣೆ ಅಂತ ಹೇಳ್ತಾನೆ. ಆವಾಗ ಜನಮೇಜಯ ಮಾತಿಗೆ ಕಟ್ಟುಬಿದ್ದು ಯಜ್ಞನ ನಿಲ್ಲಿಸ್ತಾನೆ. ಈ ದಿನ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನವನ್ನು ನಾಗಪಂಚಮಿ ಅಂತ ಆಚರಣೆಯಲ್ಲಿ ಬಂತು. ಆಮೇಲೆ ವಾಸುಕಿ ಮತ್ತು ಇತರೆ ಅಳಿದ ಸರ್ಪಗಳು ಆಸ್ತಿಕ ಋಷಿ ತಮಗೆ ಮಾಡಿದಂಥ ಸಹಾಯಕ್ಕಾಗಿ ಅವನಿಗೊಂದು ವರವನ್ನು ಕೇಳ್ಕೊಡ್ತವೆ. ಅದೇನೆಂದರೆ, ಯಾರು ಆಸ್ತಿಕ ಋಷಿಯನ್ನು ನೆನೆಯುತ್ತಾರೋ ಅವರಿಗೆ ಸರ್ಪ ಭಯ ಇರುವುದಿಲ್ಲ ಅಂತ. ಹೀಗಾಗಿ ಜನ ಸರ್ಪವನ್ನು ಕಂಡರೆ ಆಸ್ತಿಕ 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 ಅಂತಾರೆ. ಹಾಗೂ ಮನೆಗಳಲ್ಲಿ ಎಲ್ಲಾದರೂ ಸರ್ಪ ಕಂಡರೆ ಆಸ್ತಿಕ ಋಷಿ ಕಾಳಭೈರವ ಅಂತ ಬರಿತಾ ಇದ್ದುದು ನಾವು ಹಿಂದೆ ನೋಡ್ತಾ ಇದ್ವಿ. ನಮ್ಮ ಮನೆಗಳಲ್ಲೆಲ್ಲ ಸರ್ಪ ಕಂಡು ಬಂದರೆ ಈ ರೀತಿ ಬರಿತಾ ಇದ್ದರು. ಇದೇ ದಿನ ಈ ಹಿಂದೆ ನಡೆದಂಥ ಇನ್ನೊಂದು ಕಥೆಯನ್ನು ನಾವು ಉಲ್ಲೇಖಿಸ್ಬೋದು. ಅದಂದರೆ ಕಾಳಿಮರ್ದನ. ಶ್ರೀಕೃಷ್ಣ ಚಿಕ್ಕಂದಿನದಲ್ಲಿದ್ದಾಗ ಯಮುನಾ ತೀರದಲ್ಲಿ ಆಟ ಆಡ್ತಿರ್ಬೇಕಾದ್ರೆ ಅವ್ರ ಚೆಂಡು ಹೋಗಿ ಯಮುನಾ ನದಿಯಲ್ಲಿ ಬಿದ್ದೋಗುತ್ತೆ. ಆ ಯಮುನಾ ನದಿಯಲ್ಲಿ ಒಂದು ಕಾಳಿಂಗ ಸರ್ಪ ವಾಸ ಮಾಡ್ತಿರುತ್ತೆ. ಅದು ಯಮುನಾ ತೀರಕ್ಕೆ ಬರೋ ಎಲ್ಲರನ್ನೂ ಹೆದರಿಸ್ತಿರತ್ತೆ. ಈ ನೆಲೆಯಲ್ಲಿ ಕೃಷ್ಣ ಆ ಬಾಲನ್ ತರೋ ಚೆಂಡನ್ನು ತರೋ ನೆವದಲ್ಲಿ ಹೋಗಿ ಕಾಳಿಂಗ ಮರ್ದನವನ್ನು ಮಾಡ್ತಾನೆ. ಈ ದಿನ ಕೂಡ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನ ಆಗಿತ್ತು ಅಂತೇಳಿ ಪ್ರತೀತಿ ಹೇಳುತ್ತೆ. ವಿಶೇಷವಾಗಿ ಈ ದಿನಗಳಲ್ಲಿ ನಾವು ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಮಾಡ್ತೀವಿ. ಹಾಗೂ ಕೆಲವೊಂದು ಕಡೆ ಮಹಾರಾಷ್ಟ್ರದ ಕೆಲವು ಕಡೆ ಬತ್ತಿ ಸಿರಾಳಲ್ಲೆಲ್ಲ ಜೀವಂತ ನಾಗರ ಹಾವನ್ನೇ ಪೂಜಿಸ್ತಾರೆ ಈಗಲೂ ಕೂಡ. ಈ ಎಲ್ಲ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.